ಡೆಂಗಿ ಜ್ವರ ಈಗ ರಾಜ್ಯಾದ್ಯಂತ ವ್ಯಾಪಿಸುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮ ವಹಿಸಲಾಗುತ್ತಿದೆ. ಇಡೀಸ್ ಸೊಳ್ಳೆಗಳಿಂದ dengue ರೋಗ ಹರಡುತ್ತದೆ. ನಿಂತ ನೀರು ಈ ಇಡೀಸ್ ಸೊಳ್ಳೆಗಳ ಆವಾಸ ಸ್ಥಾನವಾಗಿದೆ. ಹೀಗಾಗಿ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಸ್ವಚ್ಛಗೊಳಿಸುವುದರಿಂದ ಡೆಂಗಿ ರೋಗ ಬರದಂತೆ ತಡೆಗಟ್ಟಬಹುದಾಗಿದೆ.
ಮೆದುಳು ಜ್ವರ, ಆನೆಕಾಲು ರೋಗ.
ಸೊಳ್ಳೆ ನಿಯಂತ್ರಣಕ್ಕೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ.
ಮನೆಯಲ್ಲಿ ನೀರು ಸಂಗ್ರಹಣಾ ಪಾತ್ರೆಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ, ಒಣಗಿಸಿ, ಭರ್ತಿ ಮಾಡಿ, ಸರಿಯಾಗಿ ಮುಚ್ಚಿರಿ.
ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ.
ಮಲಗುವಾಗ ತಪ್ಪದೆ ಸೊಳ್ಳೆ ಪರದೆ ಬಳಸಿ, ಇಲ್ಲವೇ ಸೊಳ್ಳೆ ನಿರೋಧಕಗಳನ್ನು ಉಪಯೋಗಿಸಿ.
ಸೊಳ್ಳೆಗಳ ನಿಯಂತ್ರಣಕ್ಕೆ ಕೀಟನಾಶಕ ಸಿಂಪಡಿಸಲು ಬರುವ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳೊಡನೆ ಸಹಕರಿಸಿ.
ಪ್ರಕಟಣೆ: ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಈ ನಿಟ್ಟಿನಲ್ಲಿ ಜನರಿಗೆ ಸ್ವಚ್ಛತೆ ಹಾಗೂ ಡೆಂಗಿ ಜ್ವರ ಹರಡದಂತೆ ಎಚ್ಚರ ವಹಿಸುವ ಕುರಿತು ಗ್ರಾಮ ಪಂಚಾಯಿತಿಯಿಂದ ಅರಿವು ಮೂಡಿಸಲಾಗುತ್ತಿದೆ.
ನಮಸ್ಕಾರ, ನನ್ನ ಹೆಸರು MB Suresh. ನಾವು ಅಜ್ಜಂಪುರ ತಾಲೂಕು ಬುಗ್ಗಾಮುದಿ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ದಿನೇ ದಿನೇ ಮಹಾಮಾರಿಯಾಗಿ ಹರಡ್ತಾ ಇರ್ತಕ್ಕಂಥ dengue ರೋಗದ ನಿಯಂತ್ರಣ ಬಗ್ಗೆ ನಾವು ಗ್ರಾಮ ಪಂಚಾಯತಿನಲ್ಲಿ ಕೆಲವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಕುಡಿಯುವ ನೀರಿನ ಪೈಪ್ಲೈನ್ ಸೋರಿಕೆಯಾಗಿ ನೀರು ನಿಂತು ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗದ ಹಾಗೆ ಮುನ್ನೆಚ್ಚರಿಕೆಯನ್ನು ವಹಿಸಿ ಎಲ್ಲ ಪೈಪ್ಲೈನ್ಗಳನ್ನ ನಾವು ಪರಿಶೀಲನೆ ಮಾಡಿ ದುರಸ್ತಿಗೊಳಿಸಿದ್ದೀವಿ. ಇದರಿಂದ ನೀರು ಸೋರಿಕೆಯಾಗಿ ಅಲ್ಲಿ ನಿಂತು ಸೊಳ್ಳೆಗಳು ಉತ್ಪತ್ತಿಯಾಗಿ ರೋಗ ಹರಡ್ತಕ್ಕಂಥದ್ದು ತಪ್ಪಿದೆ. ಭಾಳ ಮುಖ್ಯವಾಗಿ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಎಲ್ಲ ಗ್ರಾಮಗಳ ಗ್ರಾಮ ನೀರು ನೈರ್ಮಲ್ಯ ಸಮಿತಿಗಳನ್ನು ನಾವು ಆ್ಯಕ್ಟಿವೇಟ್ ಮಾಡಿ ಗ್ರಾಮ ನೀರು ನೈರ್ಮಲ್ಯ ಸಮಿತಿಯ ಸದಸ್ಯರುಗಳು ತಮ್ಮ ವಾರ್ಡ್ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಮನೆ ಮನೆಗಳಿಗೆ ಭೇಟಿ ನೀಡಿ ಸಾರ್ವಜನಿಕರ ಮನೆ ಸುತ್ತಮುತ್ತ ಎಲ್ಲಿಯೂ ಕೂಡ ನೀರು ನಿಲ್ಲದ ಹಾಗೆ ಮುನ್ನೆಚ್ಚರಿಕೆಯನ್ನು ವಹಿಸಲಿಕ್ಕೆ ನಾವು ಜಾಗೃತಿಯನ್ನು ಮೂಡಿಸಿದ್ದೇವೆ. ಮತ್ತು ಆರೋಗ್ಯ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರ ಸಹಕಾರದೊಂದಿಗೆ ಎಲ್ಲ ಹಳ್ಳಿಗಳಲ್ಲಿ ನಾವು ಲಾರ್ವಾ ಸಮೀಕ್ಷೆಯನ್ನು ನಡೆಸಿ ಸೊಳ್ಳೆಗಳು ಉತ್ಪತ್ತಿಯಾಗ್ತಕ್ಕಂಥ ಸ್ಥಳಗಳನ್ನು ಪತ್ತೆ ಹಚ್ಚಿ ಅವುಗಳ ಸ್ವಚ್ಛತೆ ಮಾಡೋದ್ರ ಬಗ್ಗೆ ಸಾರ್ವಜನಿಕರಿಗೆ ನಾವು ಅರಿವನ್ನು ಮೂಡಿಸಿದ್ದೇವೆ.
ಡೆಂಗಿ ನಿಯಂತ್ರಿಸುವಲ್ಲಿ ಸ್ವಚ್ಛತೆ ಅತ್ಯಗತ್ಯ. ಇದಕ್ಕಾಗಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ತೆರಳಿ ಮನೆಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಗ್ರಾಮಸ್ಥರಿಗೆ ನಿಗಾವಹಿಸುವಂತೆ ಜಾಗೃತಿ ಮೂಡಿಸುತ್ತಿದ್ದಾರೆ. ಭಿತ್ತಿಪತ್ರಗಳ ಮೂಲಕ ಡೆಂಗಿ ಜ್ವರದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಇನ್ನು ಇದೆಲ್ಲದರ ಜೊತೆಗೆ ಕೂಸಿನ ಮನೆ, ಅಂಗನವಾಡಿ ಕೇಂದ್ರ ಹಾಗೂ ಶಾಲೆಗಳ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಲು ಅಲ್ಲಿನ ಸಿಬ್ಬಂದಿಗಳಿಗೆ ಅರಿವು ಮೂಡಿಸಲಾಗುತ್ತಿದೆ.
ಹೆಸರೇನು?
ನಮ್ಮ ಹೆಸರು ಗೌರಮ್ಮ ಅಂತ.
ಇದು ಇವಾಗ dengue ಜ್ವರಗಳು ಜಾಸ್ತಿ ಬರ್ತಾ ಇದೆಯಲ್ಲ, ಅದನ್ನ ಯಾವ ತರ ತಡೆಗಟ್ಬೋದಕ್ಕ ನಾವು ಮನೆಯಲ್ಲಿ?
ಹೌದು. ಮನೆಯಲ್ಲಿ ತೊಡಗಟ್ಟಬೇಕಾಗಿರೋ ವ್ಯವಸ್ಥೆ ಏನಂದ್ರೆ, ಮನೆ ಹತ್ರ ಇರೋ ನೀರು ಡ್ರಮ್ಗಳು, ತೊಟ್ಟಿ, ಸಂಪುಗಳು ವಾರಕ್ಕೊಮ್ಮೆ ತೊಳಿಬೇಕು. ತೊಳೆದ ನಂತರ ಒಣಗಿಸಿ ನೀರು ತುಂಬಬೇಕು.
ಅದರ ನೀರು ತುಂಬಿದ ನಂತರ ಮುಚ್ಚಿ ಇಡಬೇಕು ಮೇಲೆ. ಮತ್ತೆ ಮನೆ ಸುತ್ತಮುತ್ತ ಟೈರುಗಳು ಮತ್ತು ನೀರುಗಳು ನಿಲ್ಲೋಂಥವು ತಡೆಗಟ್ಟಬೇಕು. ಮನೆಗಳಲ್ಲಿ ಸೊಳ್ಳೆ ಬರುತ್ತದೆ ಅಂದ್ಬಿಟ್ಟು ಸೊಳ್ಳೆ ಪರದೆಗಳನ್ನ ಉಪಯೋಗಿಸ್ಬೇಕು. ಇದರಿಂದ dengue ಜ್ವರ ತಡೆಗಟ್ಬೋದು.
ಅಷ್ಟೇನಾ, ಬೇರೆ ಏನು ಮಾಡಂಗಿಲ್ವಾ?
ಅದು ಬೇವಿನ ಸೊಪ್ಪು ಹೊಗೆ ಹಾಕ್ಬೋದು ಮನೆ ಮುಂದೆ, ಮನೆಯೊಳಗೂ ಹೊಗೆ ಹಾಕ್ಬೋದು. ಮತ್ತು ಯಾವಾಗ ಏನು ಬೇಕಾದರೂ ಉಪಯೋಗಿಸಿ ತಡೆಗಟ್ಬೋದು.
ಮತ್ತೆ ನಿಮ್ಮೂರಲ್ಲಿ ವಾರದ ಒಣಗಲು ದಿನ ಅಂತ ಮಾಡ್ತಾರಾ?
ಮಾಡ್ತಾರೆ.
ಯಾರ್ಯಾರು ಬಂದ್ ಮಾಡ್ತಾರೆ?
ವರಲಕ್ಷ್ಮಿ ಬರ್ತಾರೆ, ಅಂಗನವಾಡಿಯವರು ಬರ್ತಾರೆ, ಪಂಚಾಯತಿಯವರು ಬರ್ತಾರೆ. ಅವರೆಲ್ಲ ಬಂದು ಈ ಸೊಳ್ಳೆಗಳನ್ನ ತಡೆಗಟ್ಟಿ ಈ ಥರ ಸ್ವಚ್ಛತೆ ಕಾಪಾಡ್ಕೊಳ್ರಿ, ಮನೆ ಸುತ್ತಮುತ್ತಲ ನೀರು ನಿಲ್ಲಕ್ಕೆ ಬಿಡಬೇಡಿ ಅಂತ ಮಾಹಿತಿ ಕೊಡ್ತಾರೆ. ಅದರಂತೆ ನಾವು ಮಾಡ್ತೀವಿ.
ಡೆಂಗಿ ಬಗ್ಗೆ ಆತಂಕ ಬೇಡ, ಇರಲಿ ಎಚ್ಚರ. ಎಲ್ಲರೂ ಜೊತೆಯಾಗಿ ಡೆಂಗಿ ವಿರುದ್ಧ ಹೋರಾಡೋಣ.